ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಶಿಡ್ಲಘಟ್ಟ ವತಿಯಿಂದ ನೂರಾರು ಯೋಗ ಬಂಧುಗಳು ಶುಕ್ರವಾರ ಸಂಜೆ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಹತ್ತನೇ ವರ್ಷದ ಯೋಗ ದಿನಾಚರಣೆ ಅಂಗವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾರ್ವಜನಿಕರಿಗೆ ತಮ್ಮ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂತಹ ಯೋಗ ಪ್ರದರ್ಶನಗಳನ್ನು ನೀಡುತ್ತಾ ಶೋಭಾಯಾತ್ರೆಯನ್ನ ನಡೆಸಿದರು. ಶಿಡ್ಲಘಟ್ಟ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಹಾಗೂ ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್ ರವರು ಶೋಭಾಯಾತ್ರೆಗೆ ಚಾಲನೆ ನೀಡಿದರು.
ಮನುಷ್ಯನಿಗೆ ನಾವೇನು ಹಣಕಾಸು, ಆಸೆ, ದುರಾಸೆಗಳನ್ನ ಏನ್ ಇಟ್ಕೊಂಡಿರ್ತೀವಿ ಮನುಷ್ಯ, ಅದನ್ನೆಲ್ಲ ಬಿಟ್ಟು ಏನೇನ್ ನಾವು ಜೀವನದಲ್ಲಿ ಪಾಪ ಪಾಪ ಕಾರ್ಯಗಳನ್ನ ಏನ್ ಮಾಡಿರ್ತೀವೋ ಬಿಟ್ಟಿರ್ತೀವೋ ಮನುಷ್ಯನ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ಇದೊಂದು ಯೋಗದಲ್ಲಿ ಬಂದಾಗ ಮನಃಶಾಂತಿ, ಮನಃಶಾಂತಿ, ನಮ್ಮ ಅಕ್ಕಪಕ್ಕದರಲ್ಲಿ ಶಾಂತಿ, ಎಲ್ಲ ಒಂದು ಸಮಾಜಕ್ಕೆ ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನು ಕರೆಸಿ ನನ್ನ ಎರಡು ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಸಮಿತಿ ರಿಜಿಸ್ಟರ್ ಕರ್ನಾಟಕ ಶಿಡ್ಲಘಟ್ಟ ಶಾಖೆ. ಮಾತರಂ ಮಾತರಂ ಹರಿ ಓಂ. ಭಾರತ್ ಮಾತಾ.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಶಿಡ್ಲಘಟ್ಟ ಶಾಖೆ ವತಿಯಿಂದ ಹತ್ತನೇ ದಿನಾಚರಣೆ ಕಾರ್ಯಕ್ರಮ ಈಗಾಗಲೇ ನಮ್ಮ ವೃತ್ತ ನಿರೀಕ್ಷಕರು ಹಾಗೂ ಪ್ರತಿಷ್ಠಿತ ಅವರು ಚಾಲನೆ ನೀಡಿದ್ದಾರೆ. ನಮ್ಮ ಶಿಡ್ಲಘಟ್ಟ
ನಮ್ಮ Janara Dhwani channel ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ದಿನನಿತ್ಯದ ಸುದ್ದಿಗಳನ್ನ ನೇರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
ಊರ್ಧ್ವ ನಮಸ್ಕಾರಾಸನ ಅಂತ ಕರಿತೀವಿ. ಸೊಂಟ ನೋವು ನಿವಾರಣೆ ಆಗುತ್ತೆ, ಕೈಗಳಿಗೆ ಬಲ ಕೊಡುತ್ತೆ, ಕಾಲು ಜೋಡಿಸ್ಕೊಳ್ಬೇಕು. ಹಾಗೆ ಉಸಿರು ತಗೊಳ್ತಾ ಬೆನ್ನೇರು ಮಾಡಿ, ಉಸಿರು ಬಿಡ್ತಾ ಕೈಯನ್ನು ಪಕ್ಕದಿಂದ ಕೆಳಗಿಳಿಸಿ. ಈಗ ಮುಂದಿನ ಆಸನದ ಹೆಸರು ಉತ್ಥಾನಾಸನ ಅಂತ ಹೇಳಿ, ಅದು ಹೊಟ್ಟೆ ನೋವು ನಿವಾರಣೆ ಮಾಡ್ತಕ್ಕಂಥದ್ದು, ಹಾಗೆ ಹೆಣ್ಮಕ್ಕಳ ಋತುಚಕ್ರದ ಸಮಸ್ಯೆಯನ್ನ ದೂರ ಮಾಡ್ಲಿಕ್ಕಿರ್ತಕ್ಕಂಥ ಒಂದು ಆಸನ. ಸಮಸ್ಥಿತಿ, ಕಾಲು ಜೋಡಿಸ್ಕೊಳ್ಳೋಣ. ಕೈಗಳನ್ನು ಉಸಿರು ತಗೊಳ್ತಾ ಮೇಲೆ ತಗೊಳ್ಳಿ, ಉಸಿರು ಬಿಡ್ತಾ ಹಾಗೆ ನಿಧಾನವಾಗಿ ಮುಂದೆ ಬಾಗೋಣ. ಮೊಣಕಾಲು ಟೈಟ್ ಆಗಿರ್ಲಿ. ಹೊಟ್ಟೆ ನೋವು ನಿವಾರಣೆ ಆಗುತ್ತೆ. ಹಾಗೆ ನಮಗೆ ಋತುಚಕ್ರದ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ಬಲಪಾದವನ್ನು ಬಲಕ್ಕೆ ತಿರುಗಿಸಿ, ಬಲಗೈಯನ್ನು ಬಲಗಾಲ ಮಂಡಿ ಮೇಲೆ ಇಟ್ಕೊಳ್ಳಿ, ಜಾರಿಸ್ತಾ ಹೋಗಿ, ಎಡಗೈ ಕಡೆ ನೋಡಿ. ನೋಡಿ, ಈ ತರ ಮಾಡೋದ್ರಿಂದ ನಮಗೆ ಸೊಂಟದ ಸುತ್ತ ಇರ್ತಕ್ಕಂಥ ಕೊಬ್ಬನ್ನು ನಿವಾರಣೆ ಮಾಡುತ್ತೆ, ಹಾಗೆ ಉಳುಕು ನಿವಾರಣೆ ಆಗುತ್ತೆ. ಹಾಗೆ ಉಸಿರು ತಗೊಳ್ತಾ ಮೇಲೆ ಬರೋಣ. ಎಡಗೈಯನ್ನು ಎಡಗಾಲ ಮೇಲೆ ಇಟ್ಕೊಂಡು ಜಾರಿಸ್ತಾ ಹೋಗಿ ಬಲಗೈ ಕಡೆಗೆ ನೋಡಿ. ನೋಡಿ, ಸಣ್ಣಕಿದ್ರು ಮಾಡ್ಬೋದು, ದಪ್ಪಕ್ಕಿದ್ರು ಮಾಡ್ಬೋದು, ಯಾರು ಮಾಡೋಕ್ಕಾಗಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಆಧಾರ ವೃತ್ತರಾಗಿ ಆಸನ ವಿಭಾಗಶಃ ಜಂಬ ಪೂರ್ಣ ಬಲಗಡೆ ತಿರುಗೋಣ. ಎಡಗೈಯನ್ನು ಬಲಗಾಲ ಹತ್ರಕ್ಕೆ ತಗೊಂಡೋಗೋಣ. ಬಲಗೈ ಕಡೆ ನೋಡೋಣ. ಅಷ್ಟೇ ನೋಡಿ, ಎಷ್ಟೇ ಆದ್ರೆ ಎಷ್ಟೇ ಮಾಡ್ಬೋದು, ಏನೋ ಇಷ್ಟೇ ಮಾಡ್ಬೇಕು ಇಷ್ಟೇ ಮಾಡ್ಬೇಕು ಅನ್ನೋದಿಲ್ಲ. ನಮ್ಮ ದೇಹ ಎಷ್ಟು ಒಪ್ಪುತ್ತೋ ಅಷ್ಟು ಮಾಡಿದ್ರೆ ಸಾಕು. ಹಾಗೆ ಉಸಿರು ತಗೊಳ್ತಾ ಮೇಲೆ ಬರೋಣ. ನಿಧಾನವಾಗಿ ಮುಂದೆ ತಿರುಗೋಣ. ಪೂರ್ಣ ಎಡಕ್ಕೆ ತಿರುಗಿ ಬಲಗೈಯನ್ನ ಎಡಗಾಲ ಹತ್ರಕ್ಕೆ ತಗೊಂಡೋಗಿ ಎಡಗೈ ಕಡೆ ನೋಡಿ. ನೋಡಿ, ಈ ತರ ಮಾಡೋದ್ರಿಂದ ನಮಗೆ ಶುಗರ್ ಕಂಪ್ಲೇಂಟ್ ಅನ್ನ ದೂರ ಇಡ್ಲಿಕ್ಕೆ ಸಾಧ್ಯ. ನಿಧಾನ ಉಸಿರು ತಗೊಳ್ತಾ ಮೇಲೆ ಬರೋಣ. ಮುಂದೆ ತಿರುಗೋಣ. ಕಾಲ್ ಸ್ವಲ್ಪ ಹತ್ರ ತಗೊಳ್ಳೋಣ. ಜಂಬ.